ಸ್ನೇಹಿತರೆ, ನಾವು ನಿಮಗೆ ಇವತ್ತು ಹೆಳವರ ಬಗ್ಗೆ ನಿಮಗೆ ಒಂದು ಸಣ್ಣ ಕಿರು ಪರಿಚಯ ಮಾಡಲಿಕ್ಕೆ ಹೊರಟಿದ್ದೇವೆ. ಈ helavaru yaaru, ಅವರ ಇತಿಹಾಸ ಏನು, ಅವ್ರ ಬಗ್ಗೆ ತಿಳ್ಕೋಣ. Welcome to Samagra Vichara.
ಮಲಿಗೋಡ ಊರ ಚಂದ, ಸಾವುಕಾರ ಮನಿ ಚಂದ, helava ಬಂದೇವ್ರಿ ಬಾಗಿಲ ಮುಂದ, helava ಬಂದೇವ್ರಿ ಬಾಗಿಲ ಮುಂದ. ಹೆಂಡರ್ ಮಕ್ಕಳ ಕರ್ಕೊಂಡ ಬಂಡಿಯ ಹೂಡಿಕೊಂಡ ಬಂದ ಎಳ್ದೇವ್ರಿ ಊರ ಮುಂದ, ಬಂದ ಎಳ್ದೇವ್ರಿ ಊರ ಮುಂದ. ಮಲಿಗ್ವಾಡ ಊರ ಚಂದ, ಸಾವುಕಾರ ಮನಿ ಚಂದ, helava ಬಂದೇವ್ರಿ ಬಾಗಿಲ ಮುಂದ, helava ಬಂದೇವ್ರಿ ಬಾಗಿಲ ಮುಂದ. ಹೆಂಡರ್ ಮಕ್ಕಳ ಕರ್ಕೊಂಡ ಬಂಡಿಯ ಹೂಡಿಕೊಂಡ ಬಂದ ಎಳ್ದೇವ್ರಿ ಊರ.
ಈ ಥರ ವಂಶವೃಕ್ಷ ಬರ್ದಿರ್ತೀರಿ. ಅಜ್ಜ ಮುತ್ತಜ್ಜಂದ ನಿಮ್ಮ ಮನೆ ದೇವ್ರು ಯಾರು, ಬೆಡಗು ಯಾವುದು, ನಿಮ್ಮ ಗೋತ್ರ ಯಾವುದು, ಎಲ್ಲ ಈ ಥರ ಇಲ್ಲಿ ಇರುತ್ತೆ. ಶ್ರೀ ನನ್ನ ಶ್ರೀ ಗುರು ಪ್ರಸನ್ನಯ್ಯ ಆದಿವಂಶಾವಳಿ ಕಂಚಿನ ಪತ್ರ ಮೇಲಿನ ನಕಲು ಒಂದು ನೋಡಿಪ್ಪ 126 ಹುಟ್ಟು ನಿಮ್ಮ ಕಂಚಿನ ಪತ್ರ ಅಂತ ನೋಡಿಪ್ಪ. ನಿಮ್ಮ ಬೆಡಗು ಒಂದು ನೋಡಿಪ್ಪ 66 ಬೆಡಗಿನಲ್ಲಿ ನಿಮ್ಮ ಬೆಡಗು ಅಂದ್ರೆ ನನ್ನ ಹೊನ್ನ ಬನ್ನಿ ನವರು ಬೆಡಗಂತ ಮನಿಗೊಂಡ ಮನಿ ದೇವರು ಅಂದ್ರೆ ಯಪ್ಪ ಎಲ್ಲಮ್ಮ ದೇವರು ಅಂತ ನನ್ನ ಹನುಮಪ್ಪ ದೇವರು ಅಂತ ನೋಡಿಪ್ಪ. ನಿಮ್ಮ ಪೂರ್ವಿ ಸ್ಥಳ. ನಮ್ಮ ಹೆಸರು ಮಲ್ಲೇಶ್ ಅಂತ. ನಮ್ಮ ಧಾರವಾಡ ಜಿಲ್ಲಾ ಮೂರ್ಕಟ್ಟೆ ಅಂತ, ಧಾರವಾಡ ಜಿಲ್ಲಾ ಧಾರವಾಡ ತಾಲೂಕು. ನಾವು ಹೆಳೂರು ಅಂತ. ಎಲ್ಲ ಇಡೀ ಕರ್ನಾಟಕ ಎಲ್ಲ ವಂಶವೃಕ್ಷ ಹೇಳ್ತು. ಅಂದರೆ ಹಳ್ಳಿ ಹಳ್ಳಿ ಅಡ್ಡಾಡಿ ಎಲ್ಲ ವಂಶ ಹೇಳ್ತು. ಅಂದರೆ ಮತ್ತು ಎಲ್ಲ ಇದು ಎಲ್ಲ ಕರ್ನಾಟಕ ಹೆಳವರು ನಮ್ಮ ವಂಶವೃಕ್ಷ ಎಲ್ಲ ರೈತರದ್ದು ಎಲ್ಲ ಇತ್ತು ಈ ಬುಕ್ಕಲ್ಲಿ ಇರುತ್ತೆ. ಇಡೀ ಕರ್ನಾಟಕ ಜಿಲ್ಲಾದಲ್ಲಿ ಇಡೀ ಕರ್ನಾಟಕದಾಗ ಅಡ್ಡಾಡ್ತೀವಿ. ಎಲ್ಲ ವಂಶವೃಕ್ಷ ಅಜ್ಜಂದ ಮುತ್ತಜ್ಜಂದ ಎಲ್ಲ ಇರುತ್ತೆ. ಎಲ್ಲ ಹೆಳವರಿಗೆ ಮದುವೆ ಆದರೆ ಮುಂಜೆ ಆದರೆ ದಾನವಾಗಿ ಏನಾರ ಒಂದು ಮುತ್ತ ಖುಷಿ ಖುಷಿಯಿಂದ ಕೊಡ್ತಾರೆ.
ಈಗ ನಿಮ್ದು ಹೆಳೂರು ಅಂದ್ರೆ ಏನು? ಯಾರು ನೀವು ಹೆಳೂರು ಅಂದ್ರೆ?
ಹೆಳವರು ಅಂದರೆ ನಮ್ಮದು ಹಾಲ ಮತವ್ರಿ, ಕುರುಬರು. ನಮ್ಮದಲ್ಲಿ ಈ ಬುಕ್ಕಲ್ಲಿ ಇರ್ಲಿಕ್ಕೆ ಕಂಚಿನ ಪತ್ರದಲ್ಲಿ ಇರ್ತೈತಿ ರೀ ನಮ್ಮದೆಲ್ಲ ವಂಶ. ಅವ್ರದ್ದಿಲ್ಲಪ್ಪ ಅಂದ್ರೆ ಈ ಬುಕ್ಕಲ್ಲಿ ಕಂಚಿನ ಪತ್ರದಾಗ ಎಲ್ಲ ಇರುತ್ತೆ.
ಈ ಕಂಚಿನ ಪತ್ರ ಅಂದ್ರೆ ಎಲ್ಲಿ?
ಆ ಕಂಚಿನ ಪತ್ರ ಗುರುಗಳ ಹತ್ರ ಇಲ್ಲಿ ಇರ್ತೈತಿ ಸೌಕಾರ. ನಮ್ಮಂದ ಸಾಲಿ ಹಳಿಗನ್ನಡ ಅವು ಆಗ ಹಿಂದೆ ಹಿರಿಯರು ಮಾಡಿದ್ದದ ಹಳಿಗನ್ನಡ ಅಕ್ಷರ ನಮಗೂ ತಿಳಿಯಲ್ಲ.
ಹಾ,
ಗುರುಗಳು ನಮಗೆ ಹೇಳಿದಾಗ ನಾವು ಬರ್ಕೊಂಡು ಬರೋದು ರೀ.
ಕರ್ನಾಟಕ ರಾಜ್ಯಗಳದ್ದು ಎಲ್ಲರದು ವಂಶವೃಕ್ಷ ಮಾಡಿರ್ತೀರಿ.
ಎಲ್ಲ
ಅದಕ್ಕೆ ನೀವೇ ಅಂತಾನೆ ನಿಮ್ಮ ಹಾ ಹಾ ಅವ್ರು
ನಮ್ಮ ಹಿಂದೆ ಒಬ್ಬ ಗುರು ಇರ್ತಾನೆ ರೀ, ಅವ್ರ ಕೈಲಿ ಕಂಚಿನ ಪತ್ರ ಇರ್ತೈತಿ. ಇಷ್ಟಿಷ್ಟು ನಾವು ಅಂತ ಒಯ್ದ ಇಷ್ಟಿಷ್ಟು ಅವ್ರಿಗೆ ಅಂತ ಕೊಡೋದು ಇಷ್ಟ
ಅಂದ್ರೆ ನೀವೇನಂದ್ರೆ ಪ್ರತಿಯೊಂದು ವಂಶಗಳದ್ದು ನೀವು ಬರ್ಕೊಂಡ್ ಬರ್ತೀರಾ?
ಎಲ್ಲ ಬರ್ಕೊಂಡು ಎಲ್ಲ ಇರೋದಪ್ಪ.
ಹಾ ಹಾ ಇದು
ಈ ಬುಕ್ಕಲ್ಲಿ ಇಲ್ಲ ಅಂದ್ರೂ ಕಂಚಿನ ಪತ್ರದಲ್ಲಿ ಇರ್ತೈತಿ.
ಹ್ಮ್.
ಒಟ್ಟು ನೀವು ಬುಕ್ಕಲ್ಲಿ ಇಲ್ಲಪ್ಪ ಅಂದ್ರೆ ನಾವು ಹೇಳೋರು ಬರಲ್ಲ ಅಂದರು ಒಂದು ನಾಲ್ಕು ಹೆಸರು ಕೇಳ್ತು, ಅಜ್ಜ ಮುತ್ತಜ್ಜಂದು ನಿಮ್ದು ಅಡ್ರೆಸ್ ಆಯ್ತು. ಹೋಗಿ ಕಂಚಿನ ಪತ್ರದಾಗ ಹೋಗಿ ತಿಕ್ಕೊಂಡು ಬಂದು ಮತ್ತು ನಿಮಗೆ ಹೇಳ್ತು, ನೀವು ಎಲ್ಲಿಂದ ಬಂದ್ರಿ, ನೀವು ಎಲ್ಲಿಂದ ಇಲ್ಲ, ನಿಮ್ಮದು ಊರು ಯಾವೂರು ಎಲ್ಲ ಇಷ್ಟು ಹೇಳಿಬಿಡ್ತಪ್ಪ. ನಿಮ್ಗೆ ಒಬ್ಬೊಬ್ಬರಿಗೆ ಹೇಳೋರು ಇರಲ್ಲ, ಅಲ್ಲೇ ಕಂಚಿನ ಪತ್ರದಾಗ ಎಲ್ಲ ಇರುತ್ತೆ.
ನನ್ನ ಹೆಸರು ಭೀಮಪ್ಪ ರೀ. ನಾವು ಹೆಳೂರು ಅಂತ ರೀ. ನಾವು ರೈತರ ಮನೆಗೆ ಹೋಗ್ತೀವಿ ರೀ. ನಮ್ಮ ಇಲ್ಲೆಲ್ಲ ಸುತ್ತಮುತ್ತ ರೈತರ ಮನೆ ಅದು.
ಊರು ಊರ್ ಜನ.
ನಾವು ರೈತರ ಮನೆ ಅಡ್ಡಾಡ್ಕೊಂಡು ಒಂದು ಸೀಸನ್ದೊಳಗೆ, ಇಂಥ ಸೀಸನ್ದೊಳಗೆ ಒಂದು ಹೊಲ ಮನೆ ಕೆಲಸ ಮಾಡ್ತಾರೆ ರೈತರದು.
ಹಾಂ, ವರ್ಷಕ್ಕೊಮ್ಮೆ ನಾವು
ನಮಗೆ ಮನೆ ಮನೆ ಅಷ್ಟು ಐತ್ರಿ, ಹೊಲ ಇಲ್ಲ. ನಾವು ಇದ್ರ ಮ್ಯಾಗ ಜೀವನ ರೀ ನಮ್ಮ ಸರ್.
ನಾವು ವರ್ಷಕ್ಕೊಮ್ಮೆ ಹಳ್ಳಿ ಹಳ್ಳಿ ಅಡ್ಡಾಡ್ತೀವಿ. ವರ್ಷಕ್ಕಂತ ಇಷ್ಟು ಈ ದಿನಕ್ಕೆ ಬಂದು ಒಂದು ಮೆಟ್ಟ ಹಿಡಿತೀವಿ ರೀ.
ಹೇಳ್ರಿ. ಅಲ್ಲ, ಅವ್ರೇನೋ ಹೇಳ್ತಾ ಇದ್ರು, ತಡ್ರಿ, ಹೇಳಿ, ನೀವೇನೋ ಹೇಳ್ತಿದ್ರಲ್ಲ.
ಹೊಲ ಇಲ್ರಿ, ಮನೆ ಐತಿ. ನಮಗೆ ಇದ್ರ ಮ್ಯಾಗ ಜೀವನ ರೀ. ನಮ್ಮ ಹಳ್ಳಿ ಮ್ಯಾಗ ನಮ್ಮ ಹಿರಿಯರು ಮಾಡ್ಕೊಂತ ಬಂದ ಆದಿ ಕಾಲದಿಂದ ನಾವು ಮಾಡ್ಕೊಂತ ಬಂದಿದ್ವಿ ರೀ. ಇದ್ರ ಮ್ಯಾಗ ರೀ ನಾವು ಹಳ್ಳಿಗೆ ಹೋಗ್ತೀವಿ, ದಾಶ ದೌಣ್ಯ ಎಲ್ಲ ಕೊಡ್ತಾರೆ, ದುಡ್ಡು ಪಡ್ಡು ಎಲ್ಲ ಕೊಡ್ತಾರೆ. ಇದ್ರ ಮ್ಯಾಗ ಜೀವನ ರೀ ನಮ್ದು. ಏನು ಪ್ರೀತಿ ವಿಶ್ವಾಸದಿಂದ ಬಡ್ಡಿಂದ ಏನ್ ನಾವು ಮಾಡ್ಕೊಂತ ಬಂದ್ರಿ, ಅವರು ಅದನ್ನೇ ಇದನ್ನ ಮಾಡ್ಕೊಂತ ಬಂದಾರು. ಮದ್ವೆ ಪದ್ವಿ ಆದ್ರೆ ಅದು ಇದು ಕೊಡ್ತಾರೆ ಸರ್. ಮತ್ತೇನು ಇಲ್ಲಿ ಅಕ್ಕಪಕ್ಕ ಹಳ್ಳ್ಯಾಗ ಒಂದು 2-3 ತಿಂಗಳಿದ್ದ ನಮ್ಮ ಸೀಸನ್ ಮುಗೀತಂದ್ರೆ 2-3 ತಿಂಗಳಿದ್ದ ಇಂಥ ಹೊಲ ಮನೆ ಕೆಲಸ, ರೈತರ ಕೆಲಸಕ್ಕೂ ಹೋಗಿ ಒಂದು ದಿವಸ ಹೆಣ್ಮಕ್ಳು ನಾವು ಎಲ್ಲ ದುಡ್ಕೋತೇವೆ ಸರ್. ಒಂದು 4 ರೂಪಾಯಿ ಇದನ್ನು ಮಾಡ್ಕೊಂಡು ಜೀವನ ಮಾಡ್ತಾರೆ. ಸರ್ಕಾರಕ್ಕೆ ಪರ್ಕಾರಕ್ಕೆ ಏನು ಇದೆಯಲ್ಲ ರೀ, ನಮ್ದು ಇದು ಕಾಯಕ ಐತ್ರಿ. ಸರ್ಕಾರದಿಂದ ನಮ್ಗೇನು ಇದೆಲ್ಲ. ಆದ್ರೆ ನಾವು ಇದನ್ನು ಬಡ್ಡಿಯಿಂದ ಮಾಡ್ಕೊಂತ ಬಂದ್ವಲ್ಲ, ಇದನ್ನು ನಮ್ಮ ಅಪ್ಪಾರು ನಮ್ಮ ಅಜ್ಜಾರು ಮಾಡ್ಕೊಂತ ಬಂದದ್ದ ನಾವು ಇದನ್ನ ಪೂರೈಸ್ಕೊಂಡು ಹೊಂಟೀವ್ರಿ ಸರ್. ಮತ್ತೇನು ರೀ, ಹೆಂಡ್ರು ಮಕ್ಕಳು ಇಲ್ಲೆಲ್ಲ ಬರ್ತು ವರ್ಷಕ್ಕೊಮ್ಮೆ ಟೆಂಟ್ ಹಾಕೊಂಡ ಒಂದು 4 ದಿವ್ಸ ಇದ್ದ ದುಡ್ಮಿ ಪಡ್ಮಿ ಹೊಲ್ದಾಗ ಕೆಲಸ ಅದು ಮಾಡ್ಕೊಂಡ ಎಲ್ಲ ಮಾಡ್ಕೊಂಡು ಆರಾಮ ಒಂದು 4 ದಿವ್ಸ ಇದ್ದು ಮತ್ತೆ ನಮ್ಮ ಹಳ್ಳಿಗೆ ನಾವು ಹೋಗಿಬಿಡ್ತೀವಿ ನಮ್ಮ ಊರಿಗೆ.
ಈ ಥರ ವಂಶವೃಕ್ಷ ಬರ್ದಿರ್ತೀರಿ. ಅಜ್ಜ ಮುತ್ತಜ್ಜಂದ ನಿಮ್ಮ ಮನೆ ದೇವ್ರು ಯಾರು, ಬೆಡಗು ಯಾವುದು, ನಿಮ್ಮ ಗೋತ್ರ ಯಾವುದು, ಎಲ್ಲ ಈ ಥರ ಇಲ್ಲಿ ಇರುತ್ತೆ. ಶ್ರೀ ನನ್ನ ಶ್ರೀ ಗುರು ಪ್ರಸನ್ನಯ್ಯ ಆದಿವಂಶಾವಳಿ ಕಂಚಿನ ಪತ್ರ ಮೇಲಿನ ನಕಲು ಒಂದು ನೋಡಿಪ್ಪ. 126 ಹುಟ್ಟು ನಿಮ್ಮ ಕಂಚಿನ ಪತ್ರ ಅಂತ ನೋಡಿಪ್ಪ. ನಿಮ್ಮ ಬೆಡಗು ಒಂದು ನೋಡಿಪ್ಪ. 66 ಬೆಡಗಿನಲ್ಲಿ ನಿಮ್ಮ ಬೆಡಗು ಅಂದ್ರೆ ನನ್ನ ಹೊಣ್ಣ ಬನ್ನಿ ನವ್ರ ಬೆಡಗಂತ ಮನಿಗುಂಟ ಮನಿ ದೇವರು ಅಂದ್ರೆ ಯಪ್ಪ ಎಲ್ಲಮ್ಮ ದೇವರು ಅಂತ, ನನ್ನ ಹನುಮಪ್ಪ ದೇವರು ಅಂತ ನೋಡಿಪ್ಪ. ನಿಮ್ಮ ಪೂರ್ವಿ ಸ್ಥಳ ಅಂದ್ರೆ ರಂಗವಳ್ಳಿ, ಈ ರಂಗವಳ್ಳಿ ಗೌಡ್ಕಿ ಮಾಡಿದವ್ರ ಹೆಸರು ನೋಡಿಪ್ಪ ದೊಡ್ಡನ ನನ್ನ ದೊಡ್ಡ ರಂಗಪ್ಪ ಗೌಡರು, ಸಣ್ಣ ರಂಗಪ್ಪ ಗೌಡರು. ಅವಾಗ ನೋಡಿಪ್ಪ ಹೆಣ್ಣು ಮಗಳು ನೀಲಗಂಗಮ್ಮ ಪೇಶ್ಮೇರ್ ಕಾದರೆ 800 ಕೂರ್ಗಿ ಯಾಜ ಮಾಡಿ ಬಿಟ್ಟು ನೋಡಿಪ್ಪ. 7 ಮಂದಿ ನಮ್ಮ ತಾರು ಕಕ್ಷಿ ಬಾಗಿಲು ಕಟ್ಟಿ ಅಲ್ಲಿ ಇರಬಾರ್ದಂತ ಅಲ್ಲಿಂದ ಬಿಟ್ಟು ಕೊಟ್ಟು ಲಿಂಗದಳಿಗೆ ಬರ್ತಾರಂತ ಲಿಂಗದಳಿಗೆ ಬಿಟ್ಟು ಕೊಟ್ಟು ನನ್ನ ಹಿರೇವಳಿಗೆ ಬರ್ತಾರಂತ ಹಿರೇವಳಿ ದಾಟಿ ಕೊಟ್ಟು ಬಿಟ್ಟು ನೋಡಿಪ್ಪ ಅಲ್ಲಿರಬಾರ್ದಂತ ಅಲ್ಲಿಂದ ಬಿಟ್ಟು ಕೊಟ್ಟು ನೋಡಿಪ್ಪ. ಇನ್ನ ನನ್ನ ಕಂಡ ಪೂಜೆ ವಾರಲಿಪ್ಪ ಅಲ್ಲಿರಬಾರ್ದಂತ ಅಲ್ಲಿಂದ ಬಿಟ್ಟು ಕೊಟ್ಟು ಚಾಮನಹಳ್ಳಿ ಗ್ರಾಮಕ್ಕೆ ಬರ್ತಾರಂತ ಚಾಮನಹಳ್ಳಿ ಗ್ರಾಮವನ್ನು ಬಿಟ್ಟು ಕೊಟ್ಟು ನೋಡಿಪ್ಪ. ಶಿರಿಗೇರಿ ಗ್ರಾಮಕ್ಕೆ ಬರ್ತಾರಂತ ಮತ್ತೆ ಮೂಲ ಪುರುಷ ನೋಡಿಪ್ಪ. ನನ್ನ ದೊಡ್ಡರಂಗಪ್ಪ ಜಾರ್, ಸಣ್ಣರಂಗಪ್ಪ ಜಾರ್, ದೊಡ್ಡರಂಗಪ್ಪ ಜಾರ್ ಹೊಟ್ಲೆ ನನ್ನ ಗುತ್ಯಪ್ಪ ಜಾರ್ ಅಂತ ನನ್ನ ಗುತ್ಯಪ್ಪ ಜಾರ್ ಹೊಟ್ಲೆ ನೋಡಿಪ್ಪ. ನನ್ನ ನಾಗಪ್ಪ ಜಾರ್, ನನ್ನ ನಾಗಪ್ಪ ಜಾರ್ ಹೊಟ್ಲೆ ಕೆಂಚಪ್ಪ ಜಾರ್ ಅಂತ ನನ್ನ ಕೆಂಚಪ್ಪ ಜಾರ್ ಹೊಟ್ಲೆ ನನ್ನ ಮಾದೇವಪ್ಪ ಜಾರನ್ನ ನನ್ನ ಮಾದೇವಪ್ಪ ಜಾರ್ ಹೊಟ್ಲೆ ನೋಡಿ ಗುತ್ಯಪ್ಪ ಜಾರ್ ಅಂತ ನೋಡಿಪ್ಪ. ನನ್ನ ಗುತ್ಯಪ್ಪ ಜಾರ್ ಹೊಟ್ಲೆ ಎಲ್ಲಮ್ಮವರು ಅಂತ ಎಲ್ಲಪ್ಪ ಅವರು ಅಂತ ನೋಡಿಪ್ಪ. ಎಲ್ಲಪ್ಪ ಅವರು ಹೊಟ್ಲೆ ನನ್ನ ಮಾದೇವಪ್ಪ ಅವರು ಅಂತ ನೋಡಿಪ್ಪ. ನನ್ನ ಗುತ್ಯಪ್ಪ ಅವರು, ನನ್ನ ಬಸವರಾಜಪ್ಪ ಅವರು, ನನ್ನ ಕೆಂಚಪ್ಪ ಅವರು ಅಂತ ನಾ ಕಾಳಪ್ಪ ಅವರು ಅಂತ ಶಂಕರಪ್ಪ ಅವರು ಅಂತ ನೋಡಿಪ್ಪ, ನಾನು ಮಲ್ಲಪ್ಪ ಅವರು ಅಂತ ನೋಡಿಪ್ಪ, ನಾ ಅವ್ರ ಹುಟ್ಲಿ ನೋಡಿಪ್ಪ, ಮಹದೇವಪ್ಪ ಅವರು ಹುಟ್ಲಿ, ನಾನು ನಾಗರಾಜಪ್ಪ ಅವರು ಶಿವಮೊಗ್ಗದಲ್ಲಿ ಇರ್ತಿದ್ದವ್ರು ಅಂತ ನೋಡಿಪ್ಪ, ಗುತ್ಯಪ್ಪ ಅವರು ಹುಟ್ಲಿ, ಅಣ್ಣಪ್ಪ ಅವರು ಅಂತ ಕೃಪಾಶಪ್ಪನವರು ನಾಗರಾಜಪ್ಪನವರು ಅಂತ ನೋಡಿಪ್ಪ, ನನ್ನ ನಾಗರ ನನ್ನ ಅಂದು ಅಲ್ಲಿನ ಬಸಪ್ಪನವರು ಹುಟ್ಲಿ, ನನ್ನ ನಾಗರಾಜಪ್ಪ ಅವರು ಅಂತ, ನನ್ನ ದೇವರಾಜಪ್ಪ ಅವರು ಪ್ರಕಾಶಪ್ಪ ಅವರು ಅಂತ ನೋಡಿಪ್ಪ, ನನ್ನ ಕೆಂಚಪ್ಪ ಅವರು ಹೊಟ್ಲಿ ನೋಡಿಪ್ಪ, ನನ್ನ ಬಸವರಾಜಪ್ಪ ಅವರು ವಾಸಪ್ಪ ಅವರು ಅಂತ ನೋಡಿಪ್ಪ, ನನ್ನಂದ ಹಾಲಿ ನನ್ನ ಶಂಕರಪ್ಪ ಅವರು ನನ್ನ ಬಸವರಾಜಪ್ಪ ಅವರು ಅಂತ ನೋಡಿಪ್ಪ, ಅವ್ರು ಹೊಟ್ಟಿಲಿ ನನ್ನ ಬಸವರಾಜಪ್ಪ ಅವರು ಅಂತ ನೋಡಿಪ್ಪ, ನನ್ನ ಶಂಕರಪ್ಪ ಅವರು ಹೊಟ್ಟಿಲೆ ನನ್ನ ಖಂಡ ಪೂಜೆವಾಲಿ ನನ್ನ ನಾಗರಾಜಪ್ಪ ನನ್ನ ನೋಡಿಪ್ಪ, ನನ್ನ ಬಸಪ್ಪ ಅವರು ಅಂತ ನೋಡಿಪ್ಪ, ಮಲ್ಲಪ್ಪ ಅವರು ಹುಟ್ಲಿ ನೋಡಿಪ್ಪ, ಇನ್ನು ನನ್ನ ಬಸಪ್ಪ ಅವರು ಅಣ್ಣಪ್ಪ ಅವರು ಅಂತ ನೋಡಿಪ್ಪ, ಇನ್ನು ಆನಂದವಾಲಿ ಖಂಡ ಪೂಜುವಾಲಿ ಗುರು ಪೂಜುವಾಲಿ ದೇವರು ಒಳ್ಳೆಯ ನಡೆಸಿ ಸಂಪೂರ್ಣವಾಗಿ ಎಡಕಿನ ಎಡಕ್ಕಾಗಿ ಬಲಕಿನ ಬಲಕ್ಕಾಗಿ ದೇವರು ಒಳ್ಳೆಯದು ನಡೆಸಿ, ನನ್ನ ಹಳ್ಳೂರು ರಂಗನಾಥ ಸ್ವಾಮಿ ದೇವರು ಒಳ್ಳೆಯದು ನಡೆಸಿ, ನನ್ನ ಎಲ್ಲಮ್ಮ ದೇವರು ಒಳ್ಳೆಯದು ನಡೆಸಿ ಸಂಪನ್ನವಾಗಿ.
ಮಲಿಗೋಡ ಊರ ಚಂದ, ಸಾವುಕಾರ ಮನಿ ಚಂದ, helava ಬಂದೇವ್ರಿ ಬಾಗಿಲ ಮುಂದ, helava ಬಂದೇವ್ರಿ ಬಾಗಿಲ ಮುಂದ.